ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತೇನು ಮಾಡೋಣ ಅಂತ ಇದ್ದೀನಿ ಅಂದರೆ, ಇವತ್ತು ವೀಕ್ಲಿ ರೆಸಿಪಿ ಅಂದರೆ ನಾನು ರೆಸಿಪಿಯೇ ತುಂಬ ದಿವಸ ಆಯಿತು ಹಾಕೇ ಇಲ್ಲ, ಹಾಗಾಗಿ ಇವತ್ತು ಮಾಡೋಣ ಅಂತೇಳಿ. ಇವತ್ತೇನು ಮಾಡೋಣ ಅಂದರೆ, ಪೂರಿ ಮಾಡಿ ಪೂರಿ ಜೊತೆಗೆ ಸಾಗು ಅಂದರೆ ಕುರ್ಮ ಮಾಡೋದು ತೋರಿಸ್ತೀನಿ ಇವತ್ತು ಹೇಗೆ ಅಂತೇಳಿ. ಹಸಿ ಬಟಾಣಿ ಹಸಿ ಬಟಾಣಿ ಜೊತೆಗೆ ಹಾಗೆ ಕ್ಯಾಶು ಹಾಕಿ ಹಸಿ ಬಟಾಣಿ ಗೋಡಂಬಿ ಕುರ್ಮ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಫಸ್ಟು ಪೂರಿಗೆ ಹಿಟ್ಟು ಕಲಸಿಟ್ಕೊಂಡ್ಬಿಡೋಣ ಅಂತ ಇದ್ದೀನಿ. ಫಸ್ಟು ಹಿಟ್ಟು ರೆಡಿ ಮಾಡ್ಕೊತೀನಿ. ಅಂದರೆ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಸಾಣೆ ಇಟ್ಕೊಂಡ್ಬಿಡ್ತೀನಿ ಸ್ವಲ್ಪ, ಯಾಕಂದರೆ ಕಸ ಕಡ್ಡಿ ಇದ್ರೆ ಎಲ್ಲ ಇದಾಗಲಿ ಅನ್ನೋದಕ್ಕೋಸ್ಕರ. ಸ್ವಲ್ಪ ಮೈದಾ ಹಿಟ್ಟು ಹಾಕೊತಿದ್ದೀನಿ. ನೈಟ್ ಯಾಕೋ ನಮ್ಮ ಮನೆಯವರಿಗೆ ಊಟ ತಿನ್ನಂಗೆ ಆಗ್ತಿಲ್ವಂತೆ, ಅದಕ್ಕೋಸ್ಕರ ಇವಾಗ ಪೂರಿ ಕುರ್ಮ ಮಾಡ್ಕೊಡ್ತೀನಿ, ತಿಂತಾರಂತೆ, ಅದಕ್ಕೆ ಚೆನ್ನಾಗಿರುತ್ತೆ. ಈಗ ಇದನ್ನು ಸ್ವಲ್ಪ ಉಪ್ಪು ನೀರು ಹಾಕಿ ಕಲಸಿಡ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಕಲಸಿಟ್ಬಿಟ್ಟು ಆಮೇಲೆ ಕುರ್ಮಾಗೆ ರೆಡಿ ಮಾಡ್ಕೊತೀನಿ. ಈಗ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ, ಪೂರಿಗೆ ಹಿಟ್ಟು ರೆಡಿಯಾಗಿದೆ. ಈ ಕುರ್ಮಾಗೆ ಮಸಾಲೆ ಜೋಡಿಸ್ಕೊಳ್ಳೋದು ತೋರಿಸ್ತೀನಿ. ಅಂದರೆ ಪೂರಿ ಮಾಡೋಬೇಕಾದ್ರೆ ಬೇಜಾರಾಗುತ್ತಲ್ಲ ಫ್ರೆಂಡ್, ಅದಕ್ಕೆ ಒಂದು ಎರಡೇ ಎರಡು ಜೋಳ ಇತ್ತು, ಜೋಳ ಬೇಯಿಸ್ಕೊಂಡಿದ್ದೀನಿ ಈಗ ತಿನ್ನೋಕ್ಕೋಸ್ಕರ ಸ್ನ್ಯಾಕ್ಸಿಗಿದು. ಈಗ ಬಟಾಣಿ ಕುರ್ಮ ಮಾಡೋದಕ್ಕೆ ಮಸಾಲೆ ನೋಡ್ಕೊಳ್ಳೋಣ. ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಇವೆಲ್ಲ ತೆಂಗಿನಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, ಚಕ್ಕೆ, ಲವಂಗ, ಏಲಕ್ಕಿ. ಮಸಾಲೆ ಸ್ವಲ್ಪ ಲೈಟಾಗಿ ಹಾಕ್ತಾಯಿದ್ದೀನಿ, ಕುರ್ಮ ಅಲ್ವಾ. ಟೊಮೊಟೊ ಹಾಕ್ಕೊಳ್ಳಿ ನೀವು, ನಾನು ಟೊಮೊಟೊ ಹಾಕಲ್ಲ ಅಷ್ಟೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೊತೀನಿ.
ಸ್ವಲ್ಪ ನೀರು ಹಾಕಿ ಚೆಂದಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ರುಬ್ಬೋದಾಗಿದೆ. ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಕುರ್ಮಾ ಮಾಡೋದು ತೋರಿಸ್ತೀನಿ. ಈಗ ಕುರ್ಮಾ ಮಾಡೋದು ತೋರಿಸ್ತೀನಿ ಬನ್ನಿ. ಈ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಒಂದೆರಡು ಕಾಳು ಜೀರಿಗೆ, ಈ ಬಿರಿಯಾನಿ ಎಲೆ ಹಾಕ್ತೀನಿ ಅದ್ರ ಜೊತೆಗೆ. ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ಇದ್ರ ಜೊತೆಗೆ ಗೋಡಂಬಿ ಹಾಕ್ಕೊಳ್ತೀನಿ. ಎಣ್ಣೆಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಹಸಿ ಬಟಾಣಿ ನೆನೆಸಿಟ್ಟಿದ್ದೆ ನಾನು ಆಲ್ರೆಡಿ, ಹಾಗಾಗಿ ಬಟಾಣಿ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಜೊತೆಗೆ ಅದು ಮಿಕ್ಸ್ ಆಗುತ್ತೆ, ಅದಕ್ಕೋಸ್ಕರ. ಈಗ ಎರಡು ಫ್ರೈ ಆಗ್ತಾ ಇದೆ. ಈಗ ಸ್ವಲ್ಪ ಫ್ರೈ ಆದ್ಮೇಲೆ
ಗರಂ ಮಸಾಲೆ.
ಮಸಾಲೆ ಹಾಕೊಳ್ಳೋಣ. ಈಗ ರುಬ್ಬಿದ ಮಸಾಲೆ ಹಾಕ್ಕೊತಾ ಇದ್ದೀನಿ ನೋಡಿ. ಅಂದ್ರೆ ಪೂರಿ ಜೊತೆಗೆ, ಚಪಾತಿ ಜೊತೆಗೆ, ದೋಸೆ ಜೊತೆಗೆ, ಇಡ್ಲಿ ಜೊತೆಗೆ, ಯಾವ್ದ್ರ ಜೊತೆಗಾದ್ರೂ ಕಾಂಬಿನೇಷನ್ ಆಗುತ್ತೆ ಇದು. ಫುಲ್ಕ, ನಾನು ಆಲ್ಮೋಸ್ಟ್ ಎಲ್ಲಾದ್ರ ಜೊತೆಗೂ ಕಾಂಬಿನೇಷನ್ ಅಲ್ಲಿ ಇರುತ್ತೆ, ಚೆನ್ನಾಗಿರುತ್ತೆ. ಈ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ. ಎಣ್ಣೆಯಲ್ಲೇ ಬೆಂದು ಮೇಲೆ ಇದಾಗುತ್ತೆ. ಇನ್ನು ಪನ್ನೀರ್ ಇದ್ರೂ ಚೆನ್ನಾಗಾಗುತ್ತೆ, ಪನ್ನೀರ್ ಇಲ್ಲ ಇಲ್ಲಿ. ಪನ್ನೀರ್ ಹಾಕಿದ್ರೆ ಸೂಪರ್ ಆಗಿರುತ್ತೆ ಇದ್ರ ಜೊತೆಗೆ. ಇದು ಹಸಿ ವಾಸನೆ ಹೋಗ್ತಾ ಇರಲಿ.
ಏ, ಆಮೇಲೆ ಆ ಚಲೋ ನೀರಿಲ್ಲ ಕೆಂಪುಡ್ದಾಗ ಕೆಂಪುಡ್ದಾಗ ಒಳ್ಳೆ
ಸಿಗ್ಲಿಲ್ಲ ಮಸಾಲೆ ಪೌಡ್ರು.
ಇಲ್ಲ.
ಅಂಗಡಿ ಕಳ್ಸಿದ್ದೆ ಫ್ರೆಂಡ್ಸ್, ಮಸಾಲೆ ತಗೊಂಬರ್ರಿ ಅಂತೇಳಿ, ಇಲ್ಲ ಅಂತ ಬಂದಾರೆ. ಅದಕ್ಕೆ ನಾನೇ ರೆಡಿ ಮಾಡ್ಕೊಂಡ್ಬಿಟ್ಟೆ ತಕ್ಷಣ. ಸದ್ಯಕ್ಕೆ ಇವಾಗ ಎಮರ್ಜೆನ್ಸಿ ಧನಿಯಾ ಪೌಡರ್ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮಸಾಲೆ ಹಾಕ್ತಾ ಇದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನ್ ಖಾರದ ಪುಡಿ ಹಾಕ್ತಾ ಇದ್ದೀನಿ.
ಅಂದರೆ ಸ್ವಲ್ಪ ಖಾರ ಕಡಿಮೆನೇ ನಾವು ತಿನ್ನೋದು, ಹಾಗಾಗಿ ಧನಿಯಾ ಪೌಡರ್ ಒಂದು ಒಂದರಿಂದ ಒಂದೂವರೆ ಸ್ಪೂನ್ ಹಾಕ್ತೀನಿ. ಸಾಕು. ಇನ್ನೊಂದು ಹಾಫ್ ಸ್ಪೂನ್.
ಅಲ್ಲಿ ನಾವು ಗಮ್ಮ ಅಂತೈತೆ.
ಆ ಖಾರದ ಪುಡಿ ಮಸಾಲೆ ಸ್ಮೆಲ್ಲೆಲ್ಲ ಇದರಲ್ಲೇ ಹೋದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ನೀರು ಹಾಕ್ಕೊತೀನಿ. ಅಂದರೆ ಗ್ರೇವಿ ಯಾವ ಥರ ನಮಗೆ ತೆಳ್ಳಗೆ ಬೇಕೋ ಗಟ್ಟಿ, ಕುರ್ಮ ಅಂದರೆ ಒಂದು ಮೀಡಿಯಮ್ ಗಟ್ಟಿನೇ ಇರಬೇಕು, ತೀರಾ ತೆಳ್ಳಗಾದರೆ ಚೆನ್ನಾಗಾಗಲ್ಲ. ನೋಡಿ ಈ ರೀತಿ ಸ್ವಲ್ಪ ನಂಗೆ ಇನ್ನೊಂದು ಚೂರು ನೀರು ಬೇಕು ಅನಿಸ್ತಾ ಇದೆ, ಇನ್ನೊಂದು ಚೂರು ನೀರು ಹಾಕ್ಕೊತೀನಿ. ಈಗ ಸಾಕಿದು, ಈ ಅದಕ್ಕಿದೆ. ಈಗಿನ ಲಿಡ್ ಮುಚ್ಚಿ ಒಂದು ಮೂರು ವಿಷಲ್ ಕೂಗಿಸ್ಕೊತೀನಿ, ಮೂರು ಸೀಟಿ ಕೂಗಿಸ್ಕೊತೀನಿ. ಈಗ ಪೂರಿ ರೆಡಿ ಮಾಡ್ಕೊಂಡಿರ್ತಾನ ಫ್ರೆಂಡ್ಸ್, ಅದು ಸೀಟಿ ಆಗ್ತಾ ಇದೆ. ಈಗ ಪೂರಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಕುರ್ಮಾನ ಆಗಕ್ಕೆ ಬಂತು ಆಲ್ಮೋಸ್ಟ್. ಕುರ್ಮಾ ಜೊತೆ ಪೂರಿ ಬೇಕಲ್ಲ, ತಕ್ಷಣ ಉಂಡೆ ಮಾಡ್ಕೊತಾ ಇದ್ದೀನಿ. ಪೂರಿನ ಲಟ್ಟಿಸ್ಕೊಂತೀನಿ.
ಎಲ್ಲ ಲಟ್ಟಿಸ್ಕೊಂಡು ಮೀಡಿಯಮ್ ಸೈಜ್ ಪೂರಿ. ಈಗ ಇದಾಗಿದೆ. ಪೂರಿ ಕರ್ಕೊತೀನಿ ಫ್ರೆಂಡ್ಸ್. ಕುರ್ಮ ಆಗಿದೆ, ಈಗ ಪೂರಿ ಮಾಡ್ತಾಯಿದ್ದೀನಿ. ಎಣ್ಣೆ ಕಾಯಿಸೋಕ್ಕಿಟ್ಟಿದ್ದೆ. ಈ ಪೂರಿ ಮಾಡಿಕೊಂಡ್ರೆ ಕುರ್ಮಾ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಪೂರಿ ಬೇಯಿಸ್ಕೊಂಡು
ಟೇಸ್ಟ್ ನೋಡ್ಬೋದೇನವ ನಾವು?
ಸರಿ ಆಯ್ತು.
ಹ್ಞೂ.
ಇನ್ನೊಂದೇ ಒಂದು ಪೂರಿ ಇದೆ ಅಷ್ಟೇ.
ಹಸು ಆಗೈತೆ ನಮಗೆ.
ಆಗಲಿ ಆಗಲಿ ಆಯ್ತು. ಈಗ ಪೂರಿ ಕರಿಯೋದಾಯ್ತು ಫ್ರೆಂಡ್ಸ್. ಈಗ ಕುರ್ಮ ಹೇಗಾಗಿದೆ ನೋಡೋಣ. ಎಣ್ಣೆ ಆ ಕಡೆ ಇಟ್ಕೊಂಡ್ಬಿಡೋಣ, ಬಿಸಿ ಇದೆ. ಮತ್ತೆ ಕುರ್ಮ ಹೇಗಾಗಿದೆ ನೋಡಿ. ನೋಡಿ ಹೀಗಾಗಿದೆ. ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹ್ಞೂ ಹೀಗಾಗಿದೆ. ಪ್ಲೇಟಿಗೆ ಹಾಕ್ತಾಯಿದ್ದೀನಿ.
ರೀ ಬರ್ರಿ, ನಮ್ಮ ವ್ಯೂವರ್ಸಿಗೆ ಹೇಗಾಗಿದೆ ಅಂತ ತೋರಿಸ್ಬೇಕಲ್ಲ.
ಓ
ಈ ಜೊತೆ ಪೂರಿ ಚೆನ್ನಾಗಿ ಉಪ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಪೂರಿ ನಮ್ಮ ಮನೇಲಿ ಪೂರಿ ಅಂದರೆ ಭಾಳ ಇಷ್ಟ. ನೋಡಿ ಹೇಗಿದೆ, ಚೆನ್ನಾಗಿದ್ರೆ ಹೇಳಿ. ಹ್ಞೂ
ಟೇಸ್ಟ್ ನೋಡ್ತೀನಿ ಫ್ರೆಂಡ್ಸ್.
ಕ್ರೀಮ್ ಹಾಕ ಚೂರು ತೋರಿಸಿ. ಬಿಸಿ ಇದೆ,
ಬಿಸಿ ಇದೆ, ಇವಾಗ ಜಸ್ಟ್ ಮಾಡಿ ತೆಗೆದು ಹಾಕಿರೋದು. ಗರಂ ಐತೆ, ನಾನೇ ಊದ್ಕೊಂಡು ತಿಂತಿದ್ದೀನಿ.
ಊದ್ಕೊಂಡಲ್ಲ ಊದ್ಕೊಂಡು.
ಹ್ಞೂ
ಗೋಡಂಬಿ ಬಟಾಣಿದು ಕುರ್ಮಾ ಹೇಗಿದೆ ಅಂತ ಹೇಳಿ.
ಎಲೆ ತೆಗೆದಿಡು.
ಈಗ ಅದು ಬಿಡ್ರಿ, ಬಿರಿಯಾನಿ ಇಲ್ಲ ಸ್ಮೆಲ್ಲಿಗೆ ಅಷ್ಟೇ. ಅಲ್ಲಿ ನಮ್ಮ ವ್ಯೂವರ್ಸಿಗೆ ಹೇಳಿ ಹೇಗಾಯಿತು ಅಂತ. ತಿಂದು ಬಿಸಿ ಇದೆ ಸ್ವಲ್ಪ.
ಗೋಡಂಬಿ ಐತೆ, ಬಟಾಣಿ ಕಾಳು ಐತೆ,
ಹ್ಞೂ ಬಟಾಣಿ, ಹ್ಞೂ ಕುರ್ಮಾ ಅಂದರೆ ಹಂಗೆ, ಪನ್ನೀರ್ ಇದ್ರೆ ಸೂಪರಾಗಿರೋದು. ಹೇಗಿದೆ? ಹಾ ಹಾ ಹಾ.
ಗರಂ ಆಗೈತೆ ಫ್ರೆಂಡ್ಸ್, ಸೂಪರ್ ಆಗೈತೆ. ನೀವು ಮಾಡ್ಕೊಳ್ಳಿ, ತಿನ್ನಿ, ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀವಿದ್ರೇ ನಾವು, ನಿಮ್ಮಿಂದ ನಾವು.
ಸರಿ, ಬಾಯ್.
ಬಾಯ್.